ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿ ನಿತಿನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯೋ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ವಿನೋದ್ ಅವರಿಗೆ ತುಂಬ ಧನ್ಯವಾದ. ಅವ್ರ ಮನೆಗೆ ನಾವು ಬಂದಿದ್ದೀವಿ ಕೀರ್ತನೆ ಮಾಡೋಕ್ಕೆ. ಇವರು ಪ್ರತಿ ವರ್ಷ ದಸರಾ ಡಾಲ್ಸನ್ನು ಇಕ್ತಾರೆ. ತುಂಬ ಇಂಪಾರ್ಟೆಂಟ್ ಇದು. ಎಲ್ಲರೂ ಯಂಗರ್ ಜನರೇಷನ್ನು ಕಲಿಬೇಕಿದು. ಕೆಲವರಿಗೆ ಯಂಗರ್ ಜನ್ರೇಷನ್ ಎಲ್ಲ ಬಿಡ್ತಾವ್ರೆ, because ಜಾಸ್ತಿ ಅವರು ಇದ್ರ ಮೇಲೆ ಗಮನ ಇಲ್ಲ. ಸೊ ಅವ್ರು ಕಂಟಿನ್ಯೂ ಮಾಡ್ತಾವ್ರೆ. ಅವ್ರಿಗೆ ತುಂಬ ತುಂಬ ಅವ್ರಿಗೆ ಧನ್ಯವಾದ. ಎಲ್ಲರೂ ಕಂಟಿನ್ಯೂ ಮಾಡಬೇಕಿದು. ಯಾರ್ಯಾರ ಮನೇಲಿ ಕಂಟಿನ್ಯೂ ಇದೆ ಎಲ್ಲರೂ ಮಾಡಬೇಕು. ಅದು ದಶಾವತಾರ ಬಗ್ಗೆ ನಾವು ಗೊತ್ತಾಗತ್ತೆ. ಈಗ ಎಷ್ಟೋ ಜನಕ್ಕೆ ನೀವು ಕೇಳಿ ದಶಾವತಾರ ಗೊತ್ತಿಲ್ಲ ಅಂತಾರೆ. ಫಸ್ಟ್ ಅವತಾರ ಯಾರು? ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವರಾಹ ಅವತಾರ, ಆ ಥರ ಎಲ್ಲರಿಗೂ ಗೊತ್ತಿಲ್ಲ ದಶಾವತಾರ. ಸೊ ಇದು ಬಂದು ಯಾರೋ ನೋಡ್ತಾರೆ, ಅವರು ಒಂದು ಸ್ವಲ್ಪ ಕಲಿತಾರೆ. ಆ್ಯಂಡ್ ಕೃಷ್ಣ ವರ್ಣೆ ಇದೆ ಇಲ್ಲಿ, ರಾಮ ಬಗ್ಗೆ ಇದೆ, ಇಲ್ಲಿ ರಾಮ ಬಗ್ಗೆ ಇದೆ. ಸೊ ಇದು ನಾವು ನಮ್ಗೆ ಇವು ಕರೀತಾರೆ, ನಾವು ಹರಿನಾಮ ಮಾಡ್ತೀವಿ. ನಮ್ಗೆ ಹೆಂಗೆ ಅನ್ಸತ್ತೆ ಗೊತ್ತಾ? We are ಇನ್ ನಾವು ವೈಕುಂಠ ಧಾಮ್. ಈ ಥರ ಇದ್ದರೆ ವಾತಾವರಣ ಇದು ವೈಕುಂಠ ಧಾಮ್ ಥರ ಇರುತ್ತೆ ಇದು. ಸೊ ಸ್ವಯಂ ದೇವರೇ ಇಲ್ಲಿದ್ದಾರೆ, ಸ್ವಯಂ ಇಲ್ಲಿ ದೇವರಿದ್ದಾರೆ. ಅವರಿಂದ ನಾವು ಅನುಗ್ರಹದಿಂದ ನಾವು ಬಂದಿರೋದು ಇಲ್ಲಿ. ಸೊ ಹರಿನಾಮ ಈ ಕಲಿಯುಗದಲ್ಲಿ ಒಂದೇ ಮಾರ್ಗ ದೇವ್ರಿಗೆ ಪಡೆಯೋದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಆಮೇಲೆ ಮನೇಲಿ ಏನೇನು ಆಹಾರ ರೆಡಿ ಆಗುತ್ತೆ ಅದು ನೈವೇದ್ಯ ಮಾಡಿತೀನಿ. ಆ್ಯಂಡ್ ಏಕಾದಶಿ 26 ಏಕಾದಶಿ ಬರುತ್ತೆ ವರ್ಷಕ್ಕೆ. ಪ್ರತಿ ಏಕಾದಶಿ ಮಾಡಿ. ಏಕಾದಶಿ ಮಾಡಿಲ್ಲ ಅಂದರೆ ಅನ್ನ ತಿಂದರೆ ಗೋ ಹತ್ಯ, ಬ್ರಾಹ್ಮಣ ಹತ್ಯ, ಬಂಧು ಹತ್ಯ ಸಮ, ಮಾತಾ ಪಿತಾ ಹತ್ಯನೂ ಸಮ. ಸೊ ದಯವಿಟ್ಟು ಎಲ್ಲರೂ ಏಕಾದಶಿ ಪಾಲನೆ ಮಾಡಿ. ಬರೀ ಅವತ್ತು ಹಣ್ಣನ್ನು ತಿನ್ನಿ. ಇದು ದಯವಿಟ್ಟು ಏಕಾದಶಿ ಫಾಲೋ ಮಾಡಿ. ಆ್ಯಂಡ್ ಹರೇ ಕೃಷ್ಣ ಮಹಾಮಂತ್ರ ಜಪದಲ್ಲಿ ಮಾಡಿ. ಮಾಲೆ ಮಾಲೆ ಕಂಟಿ ಮಾಲೆ, ಮಾಲೆಯಿಂದ ಮಾಡಿ, ಮಾಲೆಯಿಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಮ್ಮ ದಿನ ಉಸಿರು ಸುಮ್ಮನೆ ವೇಸ್ಟ್ ಆಗ್ತಾಯಿದೆ. ಸೊ ಇದು ಹರಿನಾಮ ಜಪ ಮಾಡಿ. ಸತ್ಯುಗದಲ್ಲಿ ತುಂಬ ಜನರು ಎಲ್ಲರೂ ಆಧ್ಯಾತ್ಮಿಕವಾಗೇ ಇದ್ದರು ಸತ್ಯುಗದಲ್ಲಿ. ಆಮೇಲೆ ತ್ರೇತಯುಗದಲ್ಲೂ ಇದ್ದರು, ದ್ವಾಪರಯುಗದಲ್ಲೂ ಇದ್ದರು. ಈ ಕಲಿಯುಗದಲ್ಲಿ ತುಂಬ ಕಡಿಮೆ, ತುಂಬ ಕಡಿಮೆ. ಬರೀ 1% ಇದ್ದಾರೆ ಅಷ್ಟೇ ಅಂತಾರೆ ಆಧ್ಯಾತ್ಮಿಕ ಜೀವನದಲ್ಲಿ. 99% ಇಲ್ಲ.
ಇನ್ನು ಮುಂದಕ್ಕೆ ತುಂಬ ಜಾಸ್ತಿ ಆಗುತ್ತೆ ಕಲಿಯುಗ ಪ್ರಾರಂಭ. ಇನ್ನು ಬರೀ ಇದು 5,000 ವರ್ಷನೇ ಆಗಿರೋದು ಕಲಿಯುಗ. ಇನ್ನು 4,27,000 ವರ್ಷ ಇದೆ. ಎಲ್ಲ ಹೇಳ್ತಾವ್ರೆ ಆಗೋಯ್ತು ಆಗೋಯ್ತು ಕಲಿಯುಗ. ಇನ್ನೂ ಇಲ್ಲ ಸರ್, ಓನ್ಲಿ 5,000 ವರ್ಷನೇ ಆಗಿರೋದು. 5,000 ವರ್ಷದ ಇನ್ನೂ ದಯಾಭಕ್ತಿ ಇದೆ, ದೇವರ ಭಕ್ತಿ ಎಲ್ಲ ನಡೀತಾ ಇದೆ, ಇಲ್ಲ ಅಂತ ಇಲ್ಲ. ಆದರೆ ಇದು ಹರಿನಾಮ ಜಪ ಮಾಡಿ ನಿಮ್ಮ ಲೈಫನ್ನು ಸಕ್ಸಸ್ಫುಲ್ ಮಾಡಿ. ಇದು ಯಾರ್ಯಾರು ಸಿಕ್ಕತ್ತೆ ಅವರು ಎಲ್ಲರಿಗೂ ಲೈಫ್ ಸಕ್ಸಸ್ ಆಗುತ್ತೆ. ಇಲ್ಲಾಂದರೆ ನೀವು ತಿರ್ಗಾ ನೆಕ್ಸ್ಟ್ ಲೈಫ್ಗೆ ನೀವು ವೇಟ್ ಮಾಡಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸುಲಭವಾಗಿದೆ ಕಲಿಯುಗದಲ್ಲಿ. ಏನು ಧ್ಯಾನ ಮಾಡೋಂಗಿಲ್ಲ, ಹೋಮ ಮಾಡೋಂಗಿಲ್ಲ, ದೊಡ್ಡ ದೊಡ್ಡ ದೇವಸ್ಥಾನ ವಿಗ್ರಹ ಸ್ಥಾಪನೆ ಮಾಡೋಂಗಿಲ್ಲ. ಬರೀ ನಾಲ್ಗೆಯಿಂದ ಹರಿನಾಮ ಜಪ ಮಾಡಬೇಕು, ಕೃಷ್ಣ ಪ್ರಸಾದ ಹೇಳಿ ತಿನ್ನಬೇಕು ಅಷ್ಟೇ. ಸಕ್ಸಸ್ಫುಲ್ ಆಗ್ತೀರಾ ಲೈಫ್. ತುಂಬ ಸುಲಭವಾಗಿದೆ. ಆ್ಯಂಡ್ ಭಾರತ ಭೂಮಿಯಲ್ಲಿ ಹುಟ್ಟಿದ್ದೀರಾ, ತುಂಬ ಭಾಗ್ಯವಂತರು. ಅಪ್ನಾ ಕರೆ ಜನ್ಮ ಸಾರ್ಥಕಾರ, ದೂಸರೋಗ ಕರೆ ಉಪಕಾರ. ಈ ಥರ ತಿರ್ಗಾ ಜನ್ಮ ಸಿಕ್ಕಲ್ಲ ಭಾರತ ಭೂಮಿಯಲ್ಲಿ. ವಿಶೇಷವಾಗಿ ಸಿಕ್ಕಿದೆ ನಮಗೆಲ್ಲರಿಗೂ. ಕಳ್ಕೊಂಬೇಡಿ ಈ ಅವಕಾಶ. ಸೊ ಹರಿನಾಮ ತುಂಬ ಮಹತ್ವ. ಈ ಯುಗಧರ್ಮ ಇರೋದೇ ಈ ಕಲಿಯುಗದಲ್ಲಿ ಯುಗಧರ್ಮ ಇರೋದು ಹರಿನಾಮ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಧನ್ಯವಾದ. ಬೆಳಗ್ಗೆ ಒಂದು ಬ್ರಹ್ಮ ಮುಹೂರ್ತ ಅಂತಾರೆ, ಆ ಸಮಯದಲ್ಲಿ ಎದೊಳಿ ನೀವು ಪೂಜೆ ಜಪ ಮಾಡಿದ್ರೆ ಒಳ್ಳೆಯದು. 4:30ರಿಂದ 8, 6:30ವರೆಗೂ ತುಂಬ ಮಹತ್ವಪೂರ್ಣವಾದ ಸಮಯ ಅದು. ಅವಾಗ ಮಲಿಕೊಂಬಾರ್ದು ಆ್ಯಕ್ಚುಲಿ, ಅದು ಎದೊಳ್ಬೇಕು. ಅವಾಗ ಬೇಗ ಎದೊಳಿ ಸ್ನಾನ ಎಲ್ಲ ಮಾಡಿ, ಸ್ನಾನ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಜಪ ಅಂತೂ ಕೂತ್ಕೊಂಡೇ ಬೇಕು. 2 ಅವರ್ ಸಾಧನೆ ಮಾಡೇಬೇಕು. ಈಗ ಇದಕ್ಕೊಂದು ನೈಮಿಷಾರಣ್ಯದಲ್ಲಿ 80,000 ಋಷಿ ಮುನಿ ಬಂದಿದ್ರಂತೆ. ಇವಾಗ ಯಾರೋ ಹೋಗಿದ್ರಂತೆ. ಅವಾಗ ಹೇಳಿದ್ರು 80,000 ಜನಗಳು ಕೂತ್ಕೊಂಡು ನಾವು ಹೇಳ್ತಿದ್ದೋ, ಎಲ್ಲರೂ ಮಾಡರ್ನ್ ಪೀಪಲ್ ಇವಾಗೆಲ್ಲ ಇದೀವಲ್ಲ, ಹೆಂಗ್ರಿ 80,000 ಹೆಂಗ್ರಿ ಕೇಳ್ತಾರೆ ಅಂತ ಕೇಳಿದ್ರು, ಪ್ರಶ್ನೆ ಹಾಕಿದ್ರು ನಮ್ಮ ಇವಾಗ ಅವರು ಅಲ್ಲಿ ಇರೋರು ಪೂಜಾರಿ ಅಂದರು, ಯಾರು ಸಾಧನೆ ಮಾಡ್ತಾರಲ್ಲ ಅವ್ರಿಗೆ ಸಾಧನ ಬೇಡ, ಅವ್ರಿಗೆ ಬೇಕಾಗಿಲ್ಲ. ಯಾರು ಸಾಧನೆ ಭಕ್ತಿ ಮಾಡ್ತಾರಲ್ಲ ಅವ್ರಿಗೆ ಸಾಧನ ಬೇಡ, ಈ ಥರ ಮೈಕು ಅದೆಲ್ಲ ಬೇಡ, ಹಂಗೇ ಕಿವಿಯಲ್ಲಿ ಬಂದು ಕೇಳುತ್ತೆ. ಯಾರು ಸಾಧನೆ ಮಾಡ್ತಾರೆ, ಯಾರು ಸಾಧನೆ ಮಾಡಲ್ಲ ಅವ್ರಿಗೆ ಮೈಕು ಅದು ಇದು ಎಲ್ಲ ಬೇಕು.
ನನ್ನ ಹೆಸರು ನಾಗರಾಜ್ ಅಂತ. ವೆಯ್ಟ್ ಲಿಫ್ಟಿಂಗಲ್ಲಿ ಮತ್ತು ಬಾಡಿ ಬಿಲ್ಡಿಂಗ್ನಲ್ಲಿ ನಾನು ಮುಂದಕ್ಕೆ ಬಂದಿದ್ದೀನಿ. ಇದಕ್ಕೆ ಭಾಳ ಮುಖ್ಯವಾಗಿ ವೆಯ್ಟ್ ಲಿಫ್ಟಿಂಗಲ್ಲಿ ಜಾಸ್ತಿ ಬಂದೆ. ಏನಂದರೆ ನಾವು ನಮ್ಮ ಇದನ್ನ ಮಾಡೋದು, ವೆಯ್ಟ್ ಲಿಫ್ಟಿಂಗ್ ಮಾಡೋದು ಹಾಗೆ ಅಂತ ಇದರೊಳಗೆ ವ್ಯತ್ಯಾಸ, ಇದು ಇದು ನಮ್ಮ ಇದರೊಳಗೆ ವ್ಯತ್ಯಾಸಗಳೆಲ್ಲ ಎಷ್ಟೋ ಇದ್ದವು. 1960ನಲ್ಲಿ ಭಾಳ ಮುಂದಕ್ಕೆ ಬಂದೆ. ಆ ಇದರೊಳಗೆ ನಮಗೆ ಭಾಳ ಬೇಜಾರು ಇದಾಗಿತ್ತು. ಆದರೆ ಭಾಳ ಚೆನ್ನಾಗಿ ಮುಂದಕ್ಕೆ ಬಂದು ದೇಹದ ಇದನ್ನೆಲ್ಲ ತೋರಿಸಿ ಯಾವ ರೀತಿ ಇದನ್ನ ಮಾಡಬೇಕು ಹಾಗೆ ಅಂತ ಮನಸ್ಸಿಗೆ ಬಂತು. ನಾವು ಮೊದಲು ವೆಯ್ಟ್ ಲಿಫ್ಟಿಂಗ್ನಲ್ಲಿ ಮಾಡಿದೆ. ಅದರೊಳಗೆ ಮಿಸ್ಟರ್ ಮೈಸೂರಿನಲ್ಲಿ ಮೊದಲನೇ ವರ್ಷ ನಾವು ಇದಾಗಿದ್ದು. ಆ ವಯಸ್ಸಿನಲ್ಲಿ ನಾವು ಇದನ್ನು ಮಾಡಿದ್ದು ಭಾಳ ಸಂತೋಷ ಆಯಿತು. ಹಾಗೆ ವೆಯ್ಟ್ ಲಿಫ್ಟಿಂಗ್ನಲ್ಲಿ ಆಲ್ ಇಂಡಿಯಾನಲ್ಲಿ ಅದು 150 ಜನ ಇದ್ದಾಗ ನಾವು ವೆಯ್ಟ್ ಲಿಫ್ಟಿಂಗ್ನಲ್ಲಿ, ಬಾಡಿ ಬಿಲ್ಡಿಂಗ್ನಲ್ಲಿ ಎರಡೂ ಮಾಡಿದ್ವು. ಆಗ ನಮಗೆ ಇದರೊಳಗೆ ಬಾಡಿ ಬಿಲ್ಡಿಂಗ್ ಇದರೊಳಗೆ ಬೊಂಬೆ ಇಡಬೇಕು ಅಂತ ಭಾಳ ಆಸೆ ಇತ್ತು. ಬೊಂಡೆ ಇದನ್ನ ಇಡಬೇಕು ಮತ್ತು ಇದನ್ನು ಇಟ್ಟು ಅದನ್ನು ಮುಂದೆ ತರಬೇಕು ಹಾಗೆ ಅಂತ ಭಾಳ ವೆಯ್ಟ್ ಲಿಫ್ಟಿಂಗನ್ನು ಚೆನ್ನಾಗಿ ಇಟ್ಟು ಅದನ್ನು ಮುಂದೆ ತರಬೇಕು ಅಂತ ಈಗ ಆಸೆ ಇತ್ತು. ಹರಿನಾಮ, ಹರಿ ಕತೆ ಇವೆಲ್ಲ ಮುಖ್ಯವಾಗಿ ಇದನ್ನು ನಾವು ಮಾಡಬೇಕಾಗಾಯಿತು. ನಮಗೆ ಮೈಸೂರಿನಿಂದ ಭಾಳ ಇಂಟ್ರೆಸ್ಟ್ ಇತ್ತು. ಅದನ್ನು ಭಾಳ ಮುಂದಕ್ಕೆ ತಂದು ಅದಕ್ಕೆ ನಾವು ಮಾಡಬೇಕು ಅಂತ ಇಚ್ಛೆ ಇತ್ತು. ಆದರೆ ಅದನ್ನು ಮಾಡಿರಲಿಲ್ಲ. ಅದನ್ನು ಮಾಡಬೇಕು ಹಾಗೆ ಅಂದ್ಬಿಟ್ಟು ಮತ್ತೆ ಮೊಮ್ಮಗಳನ್ನ ಇರಬೇಕು ಅಂತ ನಮಗೆ ಭಾಳ ಇಂಟ್ರೆಸ್ಟ್ ಇತ್ತು. ಸೊ ಅದನ್ನು ನಾವು ಬೊಂಬೆಗಳಿಟ್ಟು ಅದನ್ನು ಚೆನ್ನಾಗಿ ಮುಂದಕ್ಕೆ ತರಬೇಕು ಹಾಗೆ ಅಂದ್ಬಿಟ್ಟು ಭಾಳ ಆಸೆ ಇತ್ತು. ಆ ಬೊಂಬೆಗಳಿಟ್ಟಿದ್ದು ಭಾಳ ಮುಂಚೆ, ಭಾಳ ನಮ್ಮ ಹಿಂದಿನ ಕಾಲದಲ್ಲೇ ನಾವು ಇಡಬೇಕು ಅಂತ ಆಸೆ ಇತ್ತು. ಆದರೆ ಈಗ ಬೊಂಬೆಯಲ್ಲಿ ಇಡಬೇಕು, ಅದನ್ನು ತರಬೇಕು ಅಂತ ಭಾಳ ಆಸೆ ಇತ್ತು. ಈಗ ಭಾಳ ಚೆನ್ನಾಗಿ ಇದನ್ನು ತಂದಿದ್ದೀವಿ. ನಮ್ಮ ಮಕ್ಕಳು ಇಬ್ಬರು ಜನ ಇದ್ದಾರೆ. ಅದರಲ್ಲಿ ಎರಡನೇ ಮಗಳು ಮೊದಲನೇ ಹೆಸರು, ಭಾಳ ಇಂಟ್ರೆಸ್ಟ್ ಇತ್ತು, ಅವಳಿಗೂ ಆಸೆ ಇತ್ತು. ಮತ್ತು ಎರಡನೇದ್ದು ಗಂಡು ಮಗ, ಅವನು ಕೂಡ ಆಸೆ ಇತ್ತು. ನಮಗೆ ಮುಂಚೆ ಇದರೊಳಗೆ ಭಾಳ ಇಂಟ್ರೆಸ್ಟ್ ಇತ್ತು. ಆವಾಗ ಅದನ್ನು ಮಾತ್ರ ಮಾಡಬೇಕು ಅಂತ ಆಸೆ ಇತ್ತು. ಅದನ್ನು ಇದು ಇಂಡಿಯಾ ದೇಶದಲ್ಲಿ ಮುಂದೆ ತರಬೇಕು ಹಾಗೆ ಅಂತ ಮೊದಲು ಬಂತು. ಆಮೇಲೆ ಆಲ್ ಇಂಡಿಯಾನಲ್ಲಿ ಸಾಮಸಯ್ಯ ಮತ್ತು ಇದು ಸೋಟಲ್ ಅಂತ ಇವರು ಮುಖ್ಯವಾಗಿ ಇದನ್ನು ಏನು ಮಾಡಿದ್ರು.
ಮನೆಯವರೆಲ್ಲರೂ ಅಯೋಧ್ಯೆಗೆ ಹೋಗಿ ಬಂದ್ವಿ. ಬಹಳ ಚೆನ್ನಾಗಿತ್ತು ನೋಡೋದಕ್ಕೆ. ಇದು ಮೋದಿಯವರು ತುಂಬ ಚೆನ್ನಾಗಿ ಅಲ್ಲಿ ರಾಮದೇವರ ದೇವಸ್ಥಾನ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಎಲ್ಲ ನೋಡ್ಕೊಂಬಂದ್ವಿ. ಅಲ್ಲಿಂದ 4 ಅವರ್ಸ್ ಜರ್ನಿ ಕಾಶಿ ಹೋಗೋಕ್ಕಾಗಲಿಲ್ಲ, ತುಂಬ ಬಿಸಿಲು ಜಾಸ್ತಿ ಆದ್ದರಿಂದ ಹೋಗಲಿಲ್ಲ. ಇಲ್ಲಿ ಮನೇಲಿ ಬಂದು ಹಬ್ಬ ಎಲ್ಲ ಇದ್ದಿದ್ದರಿಂದ ಬೊಂಬೆ ಇದೆಲ್ಲ ಇಡಬೇಕಾಗಿತ್ತು. ಬೊಂಬೆ ಎಲ್ಲ ಇಟ್ಟಿದ್ದೀವಿ. ಎಲ್ಲ ಚೆನ್ನಾಗಿ ನಡೀತು. ನವರಾತ್ರಿಯಲ್ಲಿ ತುಂಬ ಚೆನ್ನಾಗಿ 10 ದಿನಾನೂ ಚೆನ್ನಾಗಿ ನಡೀತು. ಮಹಾರಾಜರ ಕಾಲದಿಂದ ಬೊಂಬೆ ಕೂಡಿಸೋದನ್ನು ನಾವು ಇದು ಮಾಡ್ಕೊಂಡಿದ್ದೀವಿ. ಅಲ್ಲೂ ಬಹಳ ಚೆನ್ನಾಗಿ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ನಡೆಯುತ್ತೆ ಅರಮನೆಯಲ್ಲೂ. ಅದೇ ಥರ ನಾವು ಪ್ರತಿ ವರ್ಷವೂ ತಪ್ಪದೇ ಬೊಂಬೆ ಇಡ್ತಾಯಿದ್ದೀವಿ. ಬೊಂಬೆ ಹಬ್ಬ ಬಂದ ತಕ್ಷಣ ನಾವು ಎಲ್ಲ ಬೊಂಬೆನ ಚೆನ್ನಾಗಿ ಅದಕ್ಕೆ ಅಲಂಕಾರ ಮಾಡಿ ಬೊಂಬೆನ ಪ್ರತಿ ವರ್ಷವೂ ತಪ್ಪದೇ ಇಡ್ತಿದ್ದೀವಿ. 70 ವರ್ಷದಿಂದ ಬೊಂಬೆನ ಕೂಡಿಸೋದು ನಾವು ಮರೆಯೋದಿಲ್ಲ. ಬಹಳ ಚೆನ್ನಾಗಿ ಅಲಂಕಾರ ಮಾಡಿ ಬೊಂಬೆನ ಕೂಡಿಸ್ತೀವಿ. ಜನಗಳನ್ನೆಲ್ಲ ಕರೆದು ಅವ್ರಿಗೆಲ್ಲ ಚರ್ಪೆಲ್ಲ ಕೊಡ್ತೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಇದೇ ಥರ ನಡೀಲಿ ಅಂತ ನಾನು ದೇವರನ್ನ ಕೇಳ್ಕೊತೀನಿ. ನಮ್ಮ ಯಜಮಾನರು ಬಹಳ ಈ ಸ್ಪೋರ್ಟ್ಸಲ್ಲಿ ತುಂಬ ಮುಂದುವರೆದಿದ್ದಾರೆ. ಪ್ರತಿ ಸ್ಪೋರ್ಟ್ಸ್ಗೂ ಹೋಗ್ತಾಯಿದ್ರು. ತಪ್ಪದೇ 8 ಗಂಟೆಗೆ ಹೋದರೆ ರಾತ್ರಿ 8 ಗಂಟೆಗೆ ಬರ್ತಾಯಿದ್ರು. ಯಾವುದು ಬಿಡ್ತಾ ಇರಲಿಲ್ಲ sports. Body building, weight lifting, ಆಮೇಲೆ ಅಥ್ಲೆಟಿಕ್ಸಲ್ಲೂ ಭಾಗವಹಿಸ್ತಿದ್ರು. ಇದು ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು. ಯಾವುದು ತಪ್ಪದೇ ಹೋಗದೆ ಇರ್ತಿರಲಿಲ್ಲ. ಪ್ರತಿಯೊಂದು ಅಥ್ಲೆಟಿಕ್ಸ್ಗೂ ಕರಿತಾ ಇದ್ದರು, ಹೋಗ್ತಾಯಿದ್ರು. ಹೊರಗಡೆ ದೇಶಕ್ಕೂ ಹೋಗಿ ಬಂದಿದ್ದಾರೆ ಅವರು.
ಹರೇ ಕೃಷ್ಣ. ನನ್ನ ಹೆಸರು ಕೀರ್ತಿ ಕೃಷ್ಣದಾಸ ಅಂತ. HAL quality ಇಂಜಿನಿಯರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಇಸ್ಕಾನ್ ಸಂಸ್ಥೆಯಲ್ಲಿ ದೀಕ್ಷೆ ತಗೊಂಡು ಈ ಹರಿನಾಮ ಪ್ರಚಾರಕ್ಕಾಗಿ ಜೀವನದಲ್ಲಿ ಸ್ವಲ್ಪ ಆದರೂ ನಾವು ಭಗವಂತನ ಸೇವೆ ಮಾಡೋಕ್ಕೆ ಅಂತ ಮುಂದೂಡಿದ್ದೀವಿ. ಸೊ ಹೀಗೆ ಇಲ್ಲಿ ದಸರಾ ಗೊಂಬೆಗಳು ನೀವು ನೋಡ್ತಾ ಇದ್ದೀರಾ. ಸೊ ದಸರಾ ಬೊಂಬೆಗಳು ಬರೀ ಬೊಂಬೆಗಳಲ್ಲ, ಅದು ಭಗವಂತನ ಪ್ರತಿರೂಪ. ಸೊ ಆಗಿನ ಕಾಲದಲ್ಲಿ ಈ 3D images ಇರಲಿಲ್ಲ, ಈಗ ಹೇಗೆ ಕಾರ್ಟೂನಲ್ಲಿ ಇದೆಯಲ್ಲ ಆ ರೀತಿಯಲ್ಲಿ. ಸೊ ಅದರಿಂದ ಅದನ್ನು ಬೊಂಬೆ ರೂಪದಲ್ಲಿ ಮಾಡಿ ಭಗವಂತನ ಧ್ಯಾನ ಎಲ್ರಿಗೂ ಬರಲಿ, ಅವರ ಒಂದು ಸ್ಮರಣೆ ಬರಲಿ ಅಂಥೇಳಿ ಈ ಒಂದು ದಸರಾ ಉತ್ಸವದಲ್ಲಿ ಬೊಂಬೆ ಕೂರಿಸುವಂಥ ವಾಡಿಕೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಈಗಲೂ ಸಹ ಈಗ ಮನೆಗಳಲ್ಲಿ ಮಕ್ಕಳಿಗೆ ಹೇಗೆ picture speaks 1000 words ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಬೊಂಬೆಗಳ ಮೂಲಕ ಭಗವಂತನ ಭಕ್ತಿಯನ್ನು ಮೂಡಿಸೋದಕ್ಕೆ ಈ ಒಂದು ದಸರಾ ಹಬ್ಬದಲ್ಲಿ ಬೊಂಬೆ ಕೂರುವಂಥ ಕಾರ್ಯಕ್ರಮ ನಡೀತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮಕ್ಕಳು ಸಹ ಅದರಲ್ಲಿ ಭಾಗವಹಿಸ್ಕೊಂಡಿದ್ದಾರೆ. ಸೊ ಎಲ್ಲೆಲ್ಲಿ ಬೊಂಬೆ ಕುಂಡ್ರಿಸಿದಾರೋ ಅಲ್ಲೆಲ್ಲ ನಾವು ಬಂದು ಹರಿನಾಮ ಸಂಕೀರ್ತನೆ ಮಾಡ್ತಾ ಇದ್ದೀವಿ. ಸೊ that ಅಲ್ಲಿರ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯದಾಗಲಿ, ಮತ್ತು ಯಾರ್ಯಾರು ಬಂದು ಭಗವಂತನ ಈ ಒಂದು ಕೈಂಕರ್ಯದಲ್ಲಿ ಪಾಲ್ಗೊಳ್ತಾರೋ ಅವರೆಲ್ಲರಿಗೂ ಭಗವಂತನ ಬಗ್ಗೆ ಇನ್ನೂ ಹೆಚ್ಚು ಪ್ರೀತಿ ಮೂಡಿಸಲಿ ಅಂತ ಹೇಳಿ ಈ ಸಂಕೀರ್ತನೆ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಾವು ವಿನೋದ್ ಪ್ರಭುಗಳ ಮನೆಗೆ ಬಂದಿದ್ದೀವಿ. ಸೊ ಇವರ ಮನೆಯಲ್ಲೂ ಸಹ ನಾವು ಒಂದು 5-6 ವರ್ಷಗಳಿಂದ ಈ ಒಂದು ಸಂಕೀರ್ತನೆ ಹಮ್ಮಿಕೊಳ್ತಾ ಇದ್ದಾರೆ. ಸೊ ಈ ಒಂದು ಸಮಯದಲ್ಲಿ ಬಂದು ನಾವು ಸಹ ಪಾಲ್ಗೊಳ್ತೀವಿ. ಒಂದೊಂದು ಥೀಮ್ ಇರುತ್ತೆ. ಈ ಒಂದು ಬೊಂಬೆ ಕುಂಡ್ರಿಸೋದ್ರಲ್ಲಿ ಒಂದೊಂದು ಥೀಮ್ ಇರುತ್ತೆ. ಸೊ ದಶಾವತಾರ ಆಗಿರಬಹುದು, ಇಲ್ಲ ಗಿರಿಜಾ ಕಲ್ಯಾಣ ಆಗಿರಬಹುದು, ಮತ್ತು ಕುಸ್ತಿ ಆಗಿರಬಹುದು, ಅರಮನೆ ಆಗಿರ್ಬೋದು. ಈ ರೀತಿಯಲ್ಲಿ ಒಂದೊಂದು ಥೀಮ್ ಪ್ರಕಾರ ಈ ಗೊಂಬೆಯನ್ನು ಕುಂಡ್ರಿಸೋದ್ರಿಂದ ಆ ಒಂದು ಲೀಲೆಗಳನ್ನ ಸ್ಮರಿಸ್ಕೊಳ್ಳೋಕ್ಕಾಗಲಿ, ಇನ್ನು ಮತ್ತು ಮುಂದಿನ ಪೀಳಿಗೆಗೆ ಹೇಳೋದಕ್ಕಾಗಲಿ ಅದೊಂದು ಪೂರಕವಾಗಿದೆ. ಸೊ ಈ ರೀತಿಯಲ್ಲಿ ನಾವು ಬಂದಾಗ ಒಂದೊಂದು ಥೀಮ್ ಮಾಡ್ತಾ ಇದ್ದಾರೆ ವಿನೋದ್ ಅವರು. ಸೊ ಆ ಥೀಮ್ ಮೇಲೆ ನಾವು ಮಾತಾಡ್ತಾ ಅದ್ರ ಬಗ್ಗೆ ಹಾಡುಗಳನ್ನ ಏನಾದ್ರು ಇದ್ದರೆ ಅದನ್ನು ಹೇಳ್ತಾ ಮತ್ತು ಎಲ್ಲರನ್ನೂ ಆ ಒಂದು ಲೋಕಕ್ಕೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ. So because of those divine words and divine songs, people get attracted so easily. So ಈ ಒಂದು ಸಮಯನ ನಾವು ಅದಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಮುಂದೆ ಈ ಒಂದು ತಿಂಗಳು ಇದೆ, ಕಾರ್ತೀಕ ಮಾಸ ಅಂತ ಬರುತ್ತೆ ನೆಕ್ಸ್ಟು. ಸೊ ಅಲ್ಲೂ ಕೂಡ ನಾವು ಕೃಷ್ಣನ ಒಂದು ದಾಮೋದರ ಲೀಲೆಯನ್ನು ಸ್ಮರಿಸ್ಕೊಳ್ತಾ ಅಲ್ಲೂ ಸಹ ಒಂದು ದಾಮೋದರ ಗೊಂಬೆಯನ್ನಿಟ್ಟು ಯಶೋದಮಯ್ಯ ಅವ್ರನ್ನ ಕಟ್ಟೋ ರೀತಿಯಲ್ಲಿ ಇಸ್ಕಾನಲ್ಲೂ ಸಹ ಮಾಡ್ತಾ ಇದ್ದಾರೆ ಅಕ್ಟೋಬರ್ 7th ಹಿಡಿದು ನವೆಂಬರ್ 5thವರೆಗೂ. ಸೊ ನೀವೆಲ್ಲರೂ ಬಂದು ಅಲ್ಲಿ ದೀಪ ಆರಾಧನೆ ಮಾಡಬಹುದು ಕೃಷ್ಣನಿಗೆ. ಸೊ ಆ ರೀತಿಯಲ್ಲಿ ಬೊಂಬೆ ರೂಪದಲ್ಲಿ ಮತ್ತು ಭಗವಂತನ ಸೇವೆ ರೂಪದಲ್ಲಿ ಸಹ ಇದನ್ನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಹೇಗೆ ನಾವು ನಮ್ಮ ಮಕ್ಕಳನ್ನ ಹೆಸರಿಡಿದು ಕರಿತೀವೋ ಆ ರೀತಿಯಲ್ಲಿ ಭಗವಂತನಿಗೆ ಎರಡು ಹೆಸರು ತುಂಬ ಮುಖ್ಯವಾದದ್ದು, ಅದು ಕೃಷ್ಣ ಮತ್ತು ರಾಮ. ಕೃಷ್ಣ ಅಂತಂದರೆ ಸರ್ವ ಆಕರ್ಷಕ, ರಾಮ ಅಂತಂದರೆ attractive and all happiness. So ಭಗವಂತನ ಈ ಎರಡು ನಾಮಗಳನ್ನು ಹೇಳೋದ್ರಿಂದ ನಮಗೂ ಸಹ ಖುಷಿ ಬರುತ್ತೆ, ಭಗವಂತನ ಸಹ ಖುಷಿ ಆಗುತ್ತೆ. ಸೊ ಈ ಸಂಕೀರ್ತನೆ ಮಾಡುವಾಗ ಭಗವಂತ ಹೇಗೆ ನಮಗೆ ಒಲಿತಾನೆ ಅನ್ನೋದನ್ನು ನಾವೇ ಅನುಭವಿಸ್ಬೇಕು. ಸೊ ಆ ಒಂದು ಪ್ರಕ್ರಿಯೆಯನ್ನು ಶುರು ಮಾಡೋದಕ್ಕೆ ಈ ಬೊಂಬೆ ಉತ್ಸವ ತುಂಬ ಉಪಯೋಗವಾಗುತ್ತೆ. ಹರೇ ಕೃಷ್ಣ.
ನನ್ನ ಹೆಸರು ವೀಣಾ ನಾಗರಾಜ್ ಅಂತ. ನಾನು ನಾಗರಾಜ್ ಅವ್ರ ಮಗಳು, ಆಸ್ಟ್ರೇಲಿಯಾಯಿಂದ ಬಂದಿದ್ದೀನಿ. ನಾವು ಸಿಡ್ನಿನಲ್ಲಿರೋದು, ಅಲ್ಲಿಂದ ಬಂದಿದ್ದೀವಿ. ನಾನು ನನ್ನ ಮಕ್ಕಳು ಬಂದಿದ್ದೀವಿ. ದಸರಾ ಹಬ್ಬ ಮೊದಲನೇ ಸತಿ ಇಷ್ಟು ವರ್ಷದ, ನನಗೆ ಮದುವೆ ಆಗಿ 25 ವರ್ಷ ಆಯಿತು. ಈ ಸತಿ ಮೊದಲನೇ ಸತಿ ದಸರಾ ನೋಡೋಕ್ಕೆ ನಾನು ಬೆಂಗಳೂರು ನಮ್ಮ ತವರು ಮನೆಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ನನಗೆ ಈ ಸತಿ ಬಂದಿರೋದ್ರಿಂದ, ಇಲ್ಲಿ ಬಂದಿರೋದ್ರಿಂದ. ನನ್ನ ನಮ್ಮ ರಿಲೇಟಿವ್ಸ್ ಮನೆಯಲ್ಲೂ ಎಲ್ಲರ ಮನೇಲೂ ಬೊಂಬೆ ಇಟ್ಟಿದ್ದರು. ಅವ್ರ ಮನೆಗೂ ಎಲ್ಲರ ಮನೆಗೂ ವಿಸಿಟ್ ಮಾಡಿದ್ವಿ. ತುಂಬ ಸಂತೋಷ ಈ ಟೈಮಲ್ಲಿ ಬಂದಿರೋದು. ನನಗೆ ಬೊಂಬೆ ಹಬ್ಬದ ಟೈಮಲ್ಲೇ ನಾನು ಹುಟ್ಟಿದ್ದು. ನಾನು ದುರ್ಗಾಷ್ಟಮಿ ದಿನ ಹುಟ್ಟಿದ್ದು. ಅವಾಗಿಂದ ಇಲ್ಲಿ ತನಕ ಯಾವಾಗಲೂ ಪ್ರತಿ ವರ್ಷವೂ ನಮ್ಮ ಮನೇಲಿ ಬೊಂಬೆ ಹಿಡಿಯೋದು ಅಭ್ಯಾಸ. ನಮ್ಮ ರಾಜಾಜಿನಗರ್ ಮನೆಯಿಂದ ಇಲ್ಲಿ ತುಂಬ ಚೆನ್ನಾಗಿ ಎಲ್ಲರೂ ಇರೋವಾಗ ಎಲ್ಲ ದೊಡ್ಡವ್ರ ಜೊತೆನೂ ನಾವು ಎಲ್ಲರೂ ಸೇರಿ ಪಾರ್ಕೆಲ್ಲ ಮಾಡಿ ಆ ಥರ ಎಲ್ಲ ಥರನೂ ರಾಗಿ ಥರ ಬೆಳೆಸಿ ಅದನ್ನು ರಾಗಿ ಇದೆಲ್ಲ ಮಾಡಿ ಬೊಂಬೆ ಎಲ್ಲ ಥರದ ಬೊಂಬೆಗಳು ಇಡ್ತಾಯಿದ್ವಿ. ಹಾಗೆ ಎಲ್ಲನೂ ಆಚರಿಸ್ಕೊಂಡು ಬಂದಿದ್ದೀವಿ. ಇಷ್ಟು ವರ್ಷದಿಂದ ಎಲ್ಲ ಆಚರಿಸ್ಕೊಂಡು ಬಂದಿದ್ದೀವಿ. ನನಗಂತೂ ತುಂಬಾ ಸಂತೋಷ ಈ ಥರ ಬಂದಿರೋದು. ದಸರಾ ಟೈಮಲ್ಲಿ ಎಲ್ಲ ಥರದ ಊರಿನ ಥರದ್ದು ನಾವು ಇದು ಡ್ರೆಸ್ ಮಾಡ್ಕೊಳ್ತಾ ಇದ್ವಿ. ಎಲ್ಲ ಥರದ್ದು ಮೇಕಪ್, ಇದು ಎಲ್ಲ ಊರ ಥರದ್ದು ಉಡುಪುಗಳನ್ನು ಹಾಕ್ಕೊಳ್ತಾ ಇದ್ವಿ. ನಮ್ಮ ತಂದೆ ಇಂಟರ್ನ್ಯಾಷನಲ್ ರೆಫ್ರಿ, ವೆಯ್ಟ್ ಲಿಫ್ಟಿಂಗ್ನಲ್ಲಿ ಇಂಟರ್ನ್ಯಾಷನಲ್ ರೆಫ್ರಿ. ಅವರು ಈ ಥರ ದಸರಾ ಸ್ಪೋರ್ಟ್ಸ್ ಎಲ್ಲ ನಡೆಯೋದು ಮೈಸೂರಿನಲ್ಲಿ, ಎಲ್ಲ ದಸರಾ ಸ್ಪೋರ್ಟ್ಸು ಎಲ್ಲೆಲ್ಲಿ ದಸರಾ ಸ್ಪೋರ್ಟ್ಸ್ ನಡೆಯೋದು, ಕರ್ನಾಟಕನಲ್ಲಿ ಎಲ್ಲೆಲ್ಲಿ ದಸರಾ ಸ್ಪೋರ್ಟ್ಸ್ ನಡೆಯೋದು, ಅವರು ಇದಾಗಿ ವೆಯ್ಟ್ ಲಿಫ್ಟಿಂಗ್ ಇದಕ್ಕೆ ರೆಫ್ರಿಯಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಅವ್ರಿಗೇನು ವೆಯ್ಟ್ ಲಿಫ್ಟಿಂಗ್ ಅಂದ್ರೇ ಅವ್ರಿಗೆ ಉಸಿರೇ ವೆಯ್ಟ್ ಲಿಫ್ಟಿಂಗ್ ಅದರಲ್ಲೇ ಇದ್ದಿದ್ದು. ಅದರಿಂದನೇ ಅದೇ ಥರ ಕಂಟಿನ್ಯೂ ನಾವು ಅವ್ರ ಜೊತೆ ಹೋಗಿ ಎಲ್ಲ ಇದಕ್ಕೂ ಹೋಗಿ ನಾವು ನೋಡ್ತಾ ಇದ್ವಿ, ಅವ್ರ ಜೊತೆಗೆ ಎಲ್ಲ ಭಾಗವಹಿಸ್ತಾ ಇದ್ವಿ, ನಾವು ಅವ್ರ ಜೊತೆಗೆ ಇರ್ತಾ ಇದ್ವಿ. ಅದೇ ಈ ಥರ ನಮ್ಮ ತಾಯಿ ತಂದೆ ಜೊತೆ ಯಾವಾಗಲೂ ದಸರಾ ಟೈಮಲ್ಲಂತೂ ತುಂಬಾ ಸಂತೋಷವಾಗಿರ್ತಾ ಇತ್ತು ಯಾವಾಗಲೂ. ಎಲ್ಲ ಮನೆಯವರು ಬರ್ತಾಯಿದ್ರು, ನಾವು ಅವ್ರ ಮನೆಗೆ ಹೋಗ್ತಾ ಇದ್ವಿ. ಆ ಥರ. ಅಲ್ಲಿ ಜಾಸ್ತಿ ಏನೂ ಇಲ್ಲ, ಆ ಥರದ್ದು ಏನೂ ಇಲ್ಲ. ಅದೇ
ದಸರಾ ದಿನಗಳು ನೆನಪಾಗ್ತಿದ್ವಾ?
ಅಲ್ಲಿ ಬೆಂಗಳೂರನ್ನ ತುಂಬಾ ಮಿಸ್ ಮಾಡ್ತಾಯಿದ್ದೆ. ಅಲ್ಲಿರುವಾಗ ಬೆಂಗಳೂರನ್ನ ನಮ್ಮ ಮನೆ ಫ್ಯಾಮ್ಲಿನವ್ರನ್ನ, ನಮ್ಮ ಶಾಸ್ತ್ರಿ ಫ್ಯಾಮ್ಲಿನ ತುಂಬಾ ಮಿಸ್ ಮಾಡ್ತಾಯಿದ್ದೆ. ತಾತ ಅವರು ಮೈಸೂರಿನಲ್ಲೇ ಇರುವಾಗ ಅಲ್ಲೂ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ವಿ. ಎಲ್ಲ ಕಡೆನೂ ಹೋಗ್ತಾಯಿದ್ವಿ. ಅಲ್ಲಿರೋ ಎಲ್ಲ ಇದಕ್ಕೂ ದಸರಾ ಎಕ್ಸಿಬಿಷನ್ಗೆ ಹೋಗ್ತಾಯಿದ್ವಿ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾಯಿದ್ವಿ, ಝೂಗೆ ಎಲ್ಲ ವಿಸಿಟ್ ಮಾಡ್ತಾಯಿದ್ವಿ ಆ ಟೈಮಲ್ಲೆಲ್ಲ. ಅಮ್ಮ ಮೈಸೂರಿಂದನೇ ಬಂದಿರೋದು. ಮೈಸೂರಲ್ಲೇ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಬಂದಮೇಲೂ ಅಲ್ಲೇ ಇಲ್ಲೂ ಕಂಟಿನ್ಯೂ ಮಾಡಿದ್ರು. Sandal soap Karnataka soaps and ಡಿಟರ್ಜೆಂಟ್ಸಲ್ಲೇ continue ಮಾಡಿದ್ರು. ಅಮ್ಮ ಹುಟ್ಟು ಬೆಳೆದಿದ್ದೆಲ್ಲ ಮೈಸೂರಲ್ಲೇ, ಓದಿದ್ದು ಎಲ್ಲನೂ ಮೈಸೂರಲ್ಲೇ. ಅದರಿಂದ ನಾ ಅಲ್ಲೇ ಇದ್ದಿದ್ದರಿಂದ ಮೈಸೂರಲ್ಲೇ ಜನಿಸಿದ್ದು.
Nirvishesha Shunyavadi Jaya Shri Krishna Chaitanya Prabhu Nityananda Shri Advaita Gadadhara Shrivasadi Gaur Bhakta Vrinda.
Jaya Shri Krishna Chaitanya Prabhu Nityananda Shri Advaita Gadadhar Srivasadi Gaur Bhakta Vrinda.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
Rama Rama Hare Krishna, Hare Krishna, Krishna Krishna, Hare Hare, Hare Ram, Hare Rama, Rama Rama, Hare Hare.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
Hare Hare, Hare Ram, Hare Ram, Ram Ram, Hare Hare.
Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare.
Hare Krishna, Hare Krishna, Krishna Krishna, Hare Hare, Ram, Hare Ram, Ram Ram, Hare Hare, Hare.
Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare.
Hare Krishna, Hare Krishna Krishna, Hare Hare, Hare Ram, Hare Ram, Ram Ram, Hare Hare.
Jai Jai Srila Prabhupada. Hare Krishna, Hare Krishna, Krishna Krishna, Hare Hare, Hare Ram, Hare Ram, Ram Ram, Hare Hare.
Jaya Radha Krishna Chandra Radha Krishna Chandra Radhe.
Jaya Radha Krishna Chandra Radha Krishna Chandra Radhe.
Jaya Gaurang Nitai, Jaya Gaurang Nitai, Gaurang Nitai, Jaya Gaurang Nitai.
Jaya Gaura Nitai, Jaya Gaura Gaura Nitai Jaya Gaura Nitai.
My name is Venki. I've come to India for my grandfather's 90th birthday this time, and also we also came during the Navaratri and Dasara, at the end of the Navaratri and Dasara festival.
And we'll be leaving
And we've been staying here for about 3 weeks.
and we will leave during Diwali.
We'll be leaving to Chennai for a while to do some work there, and then we'll be coming back to Bangalore for Diwali, and then we'll be leaving a few days after that back to Australia. So my grandfather, like I was born in 2002 in Australia. Like the time I was born, that's when I heard, my mom told, that's when I heard he ended up having a stroke, unfortunately, when he was going somewhere on the train. And then, like, ever since I've seen him, he's always had a stroke. So like that's how I've unfortunately ended up seeing him. But his legacy was when he was healthy, he was doing bodybuilding, I heard, and he was also doing weightlifting. He was also a weightlifting referee or something, I heard, as my mom said, and he also was doing editing and working in LIC.
My dad lives in Sydney with us, and his name is Krishnamurthy Ramanathan. He is a lecturer and a professor in Sydney at a private college, and he does tutoring.
At a private college.
My grandfather used to work in BHL, and he was an executive director, and he worked as an executive director in BHL.
ನನ್ನ ಹೆಸರು ವಿನೋದ್. ನಾನು ಡಿಜಿಟಲ್ ಸೊಲ್ಯೂಷನ್ಸ್ನ ಉದ್ಯೋಗಿ. ನಾನು ಇಲ್ಲೇ ಯಶವಂತಪುರದ ಹತ್ರ ನಮ್ಮ ಕೆಲಸ ಮಾಡೋದು. ನಾವೀ ದಸರಾ ಮಹೋತ್ಸವವನ್ನು ಪ್ರತಿ ವರ್ಷ ಆಚರಿಸ್ತಾ ಇದ್ದೀವಿ. ಇದು ನಮ್ಮ ಸಂಸ್ಕೃತಿಯ ಪ್ರತೀಕ. ಅದೇ ಇದರ ಒಂದು ಬೆಳವಣಿಗೆ ಏನು ಅಂದರೆ, ಎಲ್ಲರ ಭಗವಂತನ ಲೀಲೆ ಜ್ಞಾಪಿಸ್ಕೊಳ್ಳುವಂಥದ್ದು, ಅದನ್ನು ಕಣ್ಣಾರೆ ನೋಡಿ ಅನುಭವಿಸಿ ಅದನ್ನು ಮನಸ್ಸಲ್ಲಿ ಆಸ್ವಾದ ಮಾಡೋದು, ಅದು ಅದರ ಉದ್ದೇಶ ಇಟ್ಕೊಂಡು ಅದನ್ನ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಲೀಲೆಗಳು, ಭಗವಂತನ ಲೀಲೆಗಳು ಸದಾ ನಾವು ಸ್ಮರಿಸ್ಬೇಕು, ಅದನ್ನು ನೆನೀತಾ ಇರಬೇಕು. ಅದೇ ಭಗವದ್ಗೀತೆ 18ನೇ ಅಧ್ಯಾಯ 65ನೇ ಶ್ಲೋಕದಲ್ಲಿ ಹೇಳಿದಂಗೆ ಮನ್ಮನ ಭವಮದ್ ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳೋದು. ಅದು ಮನ್ ಮನ ಅಂದರೆ ನಿನ್ನ ಮನಸ್ಸಲ್ಲಿ ಯಾವಾಗಲೂ ನಾನಿರಬೇಕು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳೋದು. ಅಂದರೆ ನಾವು ಭಗವಂತನ ಲೀಲೆಗಳು, ಭಗವಂತನ ಒಂದು ಪ್ರತಿಮೆ, ಒಂದು ಮೂರ್ತಿ ಯಾವಾಗಲೂ ನಮ್ಮ ಕಣ್ಮುಂದೆ ಇರಬೇಕು, ಮನಸ್ಸಲ್ಲಿರಬೇಕು, ಹೃದಯದಲ್ಲಿ ನಾವು ಇಟ್ಕೋಬೇಕು. ಅದನ್ನೇ ನೆನೆಸ್ಕೊಳ್ತಾ ನಾವು ಜೀವನ ನಡೆಸಬೇಕು ಅನ್ನೋದು ಒಂದು ಉದ್ದೇಶ. ಭಗವದ್ಗೀತೆಯ ಸಾರಾಂಶನೇ ಅದು. ಸದಾ ಭಗವಂತನ ಸ್ಮರಣೆ ಮಾಡ್ತಾ ಆಮೇಲೆ ಒಂದು ನಿತ್ಯ ಜೀವನನ ನಡೆಸಿ ಅವನೆಡೆಗೆ ಹೋಗಬೇಕು, ಅವನ ಸಾನ್ನಿಧ್ಯ ಪಡಿಬೇಕು ಅಂತ. ಅದನ್ನು ನಾವು ಈ ಹಬ್ಬಗಳ ಮೂಲಕ ಆಗಲಿ, ಮುಖ್ಯವಾಗಿ ದಸರಾ ಉತ್ಸವದ ಮೂಲಕ ನಾವು ಅದನ್ನ ನೆರವೇರಿಸ್ತಾ ಇದ್ದೀವಿ. ಇದು ಪರಂಪರೆಯಿಂದ ಬಂದಿರುವಂಥ ಒಂದು ಪ್ರತೀಕ. ಮಹಾರಾಜರ ಕಾಲದಿಂದ ದಸರಾ ಉತ್ಸವವನ್ನು ನಾವು ಮಾಡ್ತಾ ಇದ್ದೀವಿ. ಮನೆಯಲ್ಲಿ ನಾವು ಹಬ್ಬ ಬೊಂಬೆಗಳ ಮೂಲಕ ಅದನ್ನು ಭಗವಂತನ ಲೀಲೆಗಳನ್ನೆಲ್ಲ ಜೋಡಿಸಿ ನಾವು ಮಾಡ್ತಾ ಇದ್ದೀವಿ. ಹಾಗೆ ಹರಿನಾಮ ಸಂಕೀರ್ತನೆಯೂ ಜೊತೆ ಇಡ್ತೀವಿ. ಅದರ ಉದ್ದೇಶ ಏನು ಅಂದರೆ, ಯಾವಾಗಲೂ ಭಗವಂತನ ಸ್ಮರಣೆ ಹಾಗೂ ನಾಲಿಗೆಯಲ್ಲಿ ಹರಿನಾಮ ಸಂಕೀರ್ತನೆ ಹಾಗೂ ಶ್ರೀಹರಿಯ ಪ್ರಸಾದವನ್ನು ನಾವು ಸೇವನೆ ಮಾಡಬೇಕು, ಆಸ್ವಾದ ಮಾಡಬೇಕು ಅನ್ನೋದೇ ಒಂದು ಉದ್ದೇಶ. ಅದನ್ನು ಇಟ್ಕೊಂಡು ನಾವು ಸದಾ ಹಸನ್ಮುಖರಾಗಿ ಪ್ರಶಾಂತ ಮನಸ್ಸಿನಿಂದ ನಾವು ನೆರವೇರಿಸ್ತಾ ಜೀವನದಲ್ಲಿ ಸಾಗ್ತಾ ಇದ್ದೀವಿ.